Hi all, welcome back to the my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ, ವೈಕುಂಠ ಏಕಾದಶಿ ದಿನದ ವ್ಲಾಗು. ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈವ್ನಿಂಗ್ ಆಗಿತ್ತು, ಬೆಳಗ್ಗೆ ಎಲ್ಲ ಪೂಜೆ ಆಗಿತ್ತು. ಧನುರ್ಮಾಸ ಸ್ಟಾರ್ಟ್ ಆಗಿದೆಯಲ್ಲ, ಸೊ ನಮ್ಮ ಮನೇಲಿ ಬೆಳಗ್ಗೆನೇ ಪೂಜೆ ಆಗಿರುತ್ತೆ. ಈವ್ನಿಂಗು ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು, ವೈಕುಂಠ ಏಕಾದಶಿ ಇರೋದ್ರಿಂದ ಸಂಜೆ ಹೋಗ್ಬಿಟ್ಟು ಬರೋಣ. ಬೆಳಗ್ಗೆನೇ ಹೋಗಿ ಬರಬೇಕಿತ್ತು, ತುಂಬ ಚಳಿ ಇತ್ತು, ಆಗಲಿಲ್ಲ. ನಾವೇ ಸಂಜೆ ಹೋಗೋಣ ಅಂತ ಹೇಳ್ಬಿಟ್ಟು, ಸಂಜೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ದೇವ್ರದ್ದು ಅದೆಲ್ಲ ಇದು ಮಾಡಿಸ್ತಾರೆ ಅಂತ ಹೇಳಿ ದೀಪೋತ್ಸವ ಇತ್ತು, ಅವತ್ತೇ ಇಟ್ಕೊಂಡಿದ್ರು ಆ ದೇವಸ್ಥಾನದಲ್ಲಿ. ಅದರಿಂದ ಸಂಜೆ ಹೋಗೋಣ ಅಂತ ಹೇಳ್ಬಿಟ್ಟು ಸಂಜೆ ಪೂಜೆ ಮಾಡಿಬಿಟ್ಟು ಹೊರಟ್ವಿ. ಲೇಟ್ ಆಗೋಯ್ತು ಹಂಗೂ, ಬೇಗ ಹೋಗ್ಬಿಟ್ಟು ಬರೋಣ, ತುಂಬ ರಶ್ ಆಗಿಬಿಡುತ್ತೆ ನೈಟು ಅಂತ ಹೇಳಿ ಹಂಗೂ ಸಂಜೆ ಆಯಿತು, ಹೋದ್ವಿ. ಅಲ್ಲಿ ಹೋದಾಗ ಇನ್ನೂ ದೀಪ ಹಚ್ಚೆಲ್ಲ ಇದು ಮಾಡಿರಲಿಲ್ಲ ಇನ್ನೂ ಪೂಜೆಗೆ. ಅಂದರೆ ಪೂಜೆ ಎಲ್ಲ ಆಗಿತ್ತು, ದೀಪ ಹಚ್ಚಿಸ್ತಾರಲ್ಲ ದೀಪೋತ್ಸವದ್ದು ಇವತ್ತೇ ಮಾಡ್ತಾಯಿದ್ರು, ಅದರಿಂದ ಇನ್ನೂ ದೀಪ ಹಚ್ಚಿರಲಿಲ್ಲ. ಎಲ್ಲ ನಿಂತಿದ್ರು ದೀಪ ಹಚ್ಚೋದಕ್ಕೆ ರೆಡಿಯಾಗಿ. ನಾವು ಹಚ್ಚೋಣ ಅಂತ ನಿಂತ್ಕೊಳ್ಳೋಣ ಅಂತ ನಿಂತ್ಕೊಂಡ್ವಿ, ತುಂಬ ಜನ ರಶ್ ಆಗೋದ್ರು. ಅದರಿಂದ ನಾವೇನು ಮಾಡಿದ್ವಿ, ಮತ್ತೆ ಲೇಟ್ ಆಗಿಬಿಡುತ್ತೆ ನಮಗೆ ಮನೆಗೆ ಹೋಗ್ಬೇಕಾದ್ರೆ ಫುಲ್ ಕತ್ಲಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಪಲ್ಲವಿ ಇಬ್ಬರೇ ಬಂದಿದ್ದು. ಅದರಿಂದ ಬೇಗ ಹೋಗೋಣ ಅಂತ ನಾವು ನಿಂತ್ಕೊಂಡು ಕ್ಯೂನಲ್ಲಿ ಅಲ್ಲೇ ನಿಂತ್ಕೊಂಡಿದ್ದು. ಆಚೆ ಎಲ್ಲ ಪಾಪ ನಿಂತ್ಕೊಂಡಿದ್ರು. ಅಲ್ಲಿ ನಾನು ಪಲ್ಲವಿ ವೆಯ್ಟ್ ಮಾಡ್ತಾಯಿದ್ದು. ಆ ಥರ ಎಲ್ಲ ನೋಡಿ ದೇವ್ರದ್ದು ಇದನ್ನೆಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಅದನ್ನು ನೋಡ್ಕೊಂಡು ಹಂಗೆ ನಿಂತಿದ್ವಿ. ಈ ಥರ ದೇವ್ರದ್ದು ಬಡಿತಾರಲ್ಲ, ಸೌಂಡ್ ಎಲ್ಲ ಕೇಳೋಕ್ಕೆ ಎಷ್ಟೋ ತುಂಬ ಚೆನ್ನಾಗಿರುತ್ತೆ. ಅಂದರೆ ನಿಂತ್ಕೊಂಡು ಜಾಸ್ತಿ ಹೊತ್ತು ನೋಡಬೇಕು ಅಂತ ಅನ್ನಿಸುತ್ತೆ ಎಲ್ರಿಗೂ. ಹಂಗೇನೋ ನನಗೇನೋ ಗೊತ್ತಿಲ್ಲ, ನಾವಂತೂ ಆ ಥರ ಏನಾದರೂ ಇದ್ದರೆ ನೋಡಬೇಕು ಅಂತ ತುಂಬ ಆಸೆ ಆಗುತ್ತೆ. ಸುಮ್ಮನಾದರೂ ನಿಂತ್ಕೊಂಡು ನೋಡ್ತಾನೆ ಇರ್ತೀವಿ. ಅಲ್ಲಿಂದ ಕ್ಯೂ ಮೂವ್ ಆಗ್ತಾ ಇತ್ತು. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಇವತ್ತೇ ಅಂತ ಇಲ್ಲ, ನಾರ್ಮಲ್ ಡೇಸಲ್ಲೂ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ ಇಲ್ಲಿ ದೇವಸ್ಥಾನದಲ್ಲಿ ವೆಂಕಟೇಶ್ವರಂಗೆ. ನಮ್ಮ ಮನೆ ಹತ್ರದಿಂದ ಸ್ವಲ್ಪ ದೂರ ಐತೆ. ನಾನು ಪಲ್ಲವಿನೇ ಬಂದಿದ್ದು. ಹೋದ ವರ್ಷ ನಮ್ಮ ಮನೆಯವರು ಇದ್ದರು ಅನಿಸುತ್ತೆ, ಸಂಜೆನೇ ಬಂದಿದ್ದು ಹೋದ ವರ್ಷನೂ. ಬಟ್ ತುಂಬ ಕ್ಯೂನಲ್ಲಿ ನಿಂತು ಲೇಟಾಗಿ ನಮ್ಮ ಮನೆಯವರು ಅದಕ್ಕೆ ಮುಂಚೆಗೆ ಹೇಳಿದ್ರು ಬೇಗ ಹೋಗ್ರಿ ಅಂತ, ಆದರೂ ಆಗಲಿಲ್ಲ. ನಾವು ಹೋಗಿದ್ದೆ ಸಂಜೆ. ಅವ್ರು ಬರೋ ಅಷ್ಟರಲ್ಲಿ ಮತ್ತೆ ಹೋಗೋಣ ಅಂತ ಏನೋ ಟ್ರೈ ಮಾಡ್ದೋ, ಬಟ್ ಆಗಲಿಲ್ಲ ಅದು. ನೋಡಿ ದೇವ್ರನ್ನ ದರ್ಶನ ಮಾಡಿಕೊಂಡು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಾನಂತೂ ಕಣ್ ತುಂಬ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಬಂದ್ವಿ. ನಾವು ಪೂಜೆಗೆ ಬಂದು ಅಲ್ಲಿ ನಮ್ಮ ಹಿಂದೆನೇ ಇದ್ದಾರೆ, ನಮಗೆ ಗೊತ್ತಾಗಿಲ್ಲ. ಪಲ್ಲವಿ ಇದ್ದಾರಲ್ಲ ಅವ್ರ ದೊಡ್ಡಪ್ಪ, ಅಂದರೆ ನಮ್ಮ ಮನೆಯವರ ಅಣ್ಣ, ಅವ್ರ ಫ್ಯಾಮಿಲಿ ಬಂದಿದ್ದರು. ಸೊ ಅವರು ಪಲ್ಲವಿ ಓದ್ಲು, ಅವಳಿಗೆ ಎತ್ಕೊಂಡು ನೋಡಿ ಅವ್ರ ಫ್ಯಾಮಿಲಿ ಎಲ್ಲ ಬಂದಿದ್ದರು. ಅವ್ರ ಅತ್ತಿಗೆ ಅವರು, ಅವ್ರ ಅಣ್ಣ, ಅವ್ರ ಮಗ, ಇನ್ನೊಬ್ಬ ಮೂವ್ ಆದ, ಅವರು ಎಲ್ಲ ಬಂದಿದ್ದರು. ನಾನು ನೋಡೇ ಇಲ್ಲ, ನಾವು ಅಂದರೆ ಆ ಸೌಂಡ್ ಇತ್ತಲ್ಲ ಅಷ್ಟೊಂದು ಗೊತ್ತಾಗಿಲ್ಲ. ಸ್ವಲ್ಪ ಮುಂದೆಯಿಂದ ಮೂವ್ ಆದರು, ನಾನು ಮುಂದಕ್ಕೆ ಬಂದಿದ್ದೆ. ಅಲ್ಲಿಂದ ಅವ್ರ ಹತ್ರ ಹೋದ್ಲು.
ನಾನು ಮುಂದೆ ಬಂದ್ವಿ, ಅವರು ಪೂಜೆ ಇದು ಮಾಡಿಸ್ಕೊಂಡು ಆ ಕಡೆ ಬರೋಷ್ಟೊತ್ತಿಗೆ ಲೇಟ್ ಆಯಿತು. ನಾನು ನಿಂತ್ಕೊಂಡಿದ್ದೆ. ಆದಮೇಲೆ ಇಲ್ಲೆಲ್ಲ ಗಣಪತಿ ಯಾ ಗಣಪತಿ, ಈಶ್ವರ, ಆಂಜನೇಯ, ಲಕ್ಷ್ಮಿ ಎಲ್ಲ ದೇವ್ರೂ ಒಂದು ಐದು ದೇವ್ರು ಇಲ್ಲಿದೆ. ತುಂಬ ಚೆನ್ನಾಗಿ ಸೈಡಲ್ಲಿ ಒಂದೇ ಇದು ಮಾಡಿದ್ದಾರೆ. ಯಾವ ದೇವ್ರು ಬೇಕು ಅಂದ್ರೂ ಆ ದೇವಸ್ಥಾನಕ್ಕೆ ಹೋಗ್ಬಿಟ್ರೆ ಸಿಕ್ಬಿಡುತ್ತೆ. ಆ ಥರ ಒಂದು ರೌಂಡ್ ಅಂದರೆ ಹೆಂಗೆ ಅಂದರೆ ಈಗ ದರ್ಶನ ಮುಗಿಸಿ ಒಂದು ರೌಂಡ್ ಹಂಗೆ ಬರೋ ಥರ. ಇಲ್ಲಿ ಏನು ಅಂದರೆ ಆ ಕಡೆಯಿಂದ ಬರ್ತಾ ಇಲ್ಲಿ ದೇವರು ಅಂದರೆ ನೋಡಿದ್ರಲ್ಲ ಈ ಥರ ಮೇಲಿರುತ್ತೆ. ಅದರಿಂದ ನಾವು ಆ ದೇವ್ರ ಕೆಳಗಡೆಯಿಂದ ಬಂದು ಕೈ ಮುಕ್ಕೊಂಡು ಹಿಂದೆಯಿಂದ ತಿರುಗಿ ನೋಡಿ ಪ್ರಸಾದ ಇಸ್ಕೊಂಡು ಬಂದ್ವಿ. ಅಲ್ಲಿ ದೇವ್ರದ್ದು ಇದೆಲ್ಲ ಹಾಕೊಂಡಿದ್ರಲ್ಲ, ಅವ್ರು ಅದ್ರೆಲ್ಲ ಫೋಟೋ ತೆಗೆಸ್ಕೊತಾ ಇದ್ರು. ಬಾ ಬಾ ಅಂದರು, ನಾನು ಹೋಗ್ಲಿಲ್ಲ. ಅವ್ರು ತೆಗೆಸ್ಕೊಂಡು ಆಮೇಲೆ ಹೊರಡ್ತೀವಿ ಅಂತ ಹೊರಟ್ರು. ನಾವು ನಿಧಾನಕ್ಕೆ ಕುತ್ಕೊಂಡಿದ್ವಿ. ನನ್ನ ಮಗಳು ಪ್ರಸಾದ ಇತ್ತಲ್ಲ ತಿಂತಾ ಇದ್ಲು. ಸ್ವೀಟ್ ಅದು ಖಾರ ಪೊಂಗಲ್ ಕೊಟ್ಟಿದ್ರು, ಅವಳು ಸ್ವೀಟ್ ಪೊಂಗಲ್ ಅಂತ ಹೇಳ್ಬಿಟ್ಟು ಈಸ್ಕೊಂಡಿದ್ಲು. ನಂದು ಈಸ್ಕೊಂಬಿಟ್ಟು ನಾನೆಲ್ಲೋ ಖಾರ ಪೊಂಗಲ್ ಸ್ವೀಟ್ ಪೊಂಗಲ್ ತಿಂತಾ ಇದ್ದೀನಿ, ನನಗೆ ಖಾರ ಪೊಂಗಲ್ ಕೊಟ್ಟವ್ರೆ ಅಮ್ಮ ಅಂತ ಹೇಳ್ಬಿಟ್ಟು ನಂದು ಈಸ್ಕೊಂಡ್ಲು. ನನಗಿದು ಸಾಕು ಅದು ಕೊಡು ಅಂತ ಹೇಳ್ಬಿಟ್ಟು ತಿಂದ್ಲು. ತಿಂದ್ಲು ಸ್ವಲ್ಪ, ಜಾಸ್ತಿ ಏನು ತಿನ್ನಲಿಲ್ಲ, ಒಂದಿಷ್ಟಿಷ್ಟೇ ಈಸ್ಕೊಂಡಿದ್ವಿ. ಅದು ತಿಂದಾದಮೇಲೆ ನನ್ನ ಮಗಳು ಸುಮ್ಮನೆ ಅಲ್ಲೆಲ್ಲ ನೋಡ್ಕೊಂಡು ಕುಂತಿದ್ಲು. ಅದೆಲ್ಲ ಈ ಥರ ಎಲ್ಲ ಇರುತ್ತೆ. ಅವಳಿಗೆ ಖುಷಿ ಹೊರಗಡೆ ಕರ್ಕೊಂಡೋಗಿ ಈ ಥರ ಎಲ್ಲ ನೋಡೋದು ಸುತ್ತಮುತ್ತ. ಮತ್ತು ಅಲ್ಲೊಂದು ಪಾಪು ರೆಡಿ ಆಗಿತ್ತು, ಆ ಪಾಪುನಂತೂ ಅವಳು ನೋಡ್ತಾನೆ ಇದ್ಲು. ಅಲ್ಲಿಂದ ನೀಟಾಗಿ ಕೈ ತೊಳ್ಕೊಂಬಂದ್ವಿ. ಇಲ್ಲೆಲ್ಲ ದೀಪ ಹಚ್ಚಿದ್ರಲ್ಲ, ಅಲ್ಲೇ ಸೈಡಲ್ಲಿ ಇಟ್ಟಿದ್ರು. ನನ್ನ ಮಗಳು ನೋಡ್ಬಿಟ್ಟು ನಾವು ಹಚ್ಚನ್ ಬಾ, ಅವರೆಲ್ಲ ಹಚ್ಚುತ್ತಾ ಇದ್ದಿದ್ದು ನೋಡಿ ನಾವು ಹಚ್ಚನ್ ಬಾ ಅಮ್ಮ ಅಂತ ಕರ್ಕೊಂಡು ಬಂದ್ಲು. ನಾನು ಆಯಿತು ಬಾ ಅಂತ ಹೇಳ್ಬಿಟ್ಟು ಕೈ ನನಗೆ ಕೊಡು ಅಂತ ಕೇಳಿದ್ಲು ಪಾಪ. ಅವಳು ಗೊತ್ತಿಲ್ಲ ಅವಳಿಗೆ ಹಚ್ಚೋದಕ್ಕೆ. ನನ್ನ ಕೈ ಹಿಡ್ಕೊ ಅಂದರೂ ಹಿಡ್ಕೊಂಡಿಲ್ಲ, ಹಿಂಗೆ ಕೇಳಿದ್ಲು ಪಾಪ. ಇಲ್ಲ ಬಿಡು ಪಾಪ ನಾನೇ ಹಚ್ತೀನಿ ಅಂತ ಹೇಳ್ಬಿಟ್ಟು ಹಚ್ಬಿಟ್ಟು ಒಂದು ಮೂರು ದೀಪನ ಬಂದ್ವು ಅಲ್ಲಿಂದ. ನಾವು ಮುಂಚೆಗೆ ಹಚ್ಬೇಕಿತ್ತು, ಬಟ್ ಜಾಸ್ತಿ ಜನ ಆಗ್ಬಿಡ್ತಾರೆ ಅಂತ ಹಚ್ಚಿರ್ಲಿಲ್ಲ. ದೀಪ ಎಲ್ಲ ಆರೋಗಿರ್ತಾವಲ್ಲ, ಅದನ್ನು ನಾವು ಆಮೇಲೆ ಹಚ್ಚಿದ್ವಿ. ಏನು ಮಾಡೋಕ್ಕಾಗಲ್ಲ, ಯಾವಾಗಲೂ ಒಂದ್ಸತಿ ಭಕ್ತಿಯಿಂದ ಕೈ ಮುಗಿದು ದೀಪ ಹಚ್ಚಿದ್ವಿ, ಅಷ್ಟೇ ಸಾಕು. ಬೆಳಗಿಂದ ಫುಲ್ಲು ಹೆಂಗೆ ಅಂದರೆ ಫುಲ್ಲು ರಶ್ ಇರುತ್ತೆ ಬೆಳಗಿಂದನೂ. ಅಂದರೆ ಬೆಳಗ್ಗೆ ಹೊತ್ತು ಬರ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ. ಈವ್ನಿಂಗು ಪೂಜೆ ಇರೋದ್ರಿಂದ ಈವ್ನಿಂಗ್ ಇರ್ತಾರೆ. ದೀಪೋತ್ಸವ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಜನ ಆಗಿದ್ರು. ಇಲ್ಲಂದಿದ್ರೆ ಬೆಳಗ್ಗೆ ಬಂದಿರ್ತಾರಲ್ಲ. ಈ ಸಂಜೆ ಅಂದರೆ ಏನು ಕಮ್ಮಿ ಆಗಿರಲ್ಲ, ಸಂಜೆನೂ ಕೆಲ್ಸಕ್ಕೆ ಹೋಗಿರೋರು ಸಂಜೆ ಬಂದಾಗೆಲ್ಲ ಬಂದೇ ಬರ್ತಾರೆ. ಅಲ್ಲಿಂದ ಮುಗಿಸಿ ಬರ್ತಾಯಿದ್ವು. ಆಚೆ ಏನೋ ಕರೆಂಟ್ ಪ್ರಾಬ್ಲಮ್ ಆಯಿತು, ಕರೆಂಟ್ ಬೇರೆ ಹೋಗ್ಬಿಡ್ತು. ಅಲ್ಲೇ ನಿಂತ್ಕೊಂಡು ಎರಡು ನಿಮಿಷ ನೋಡಿದ್ವಿ. ನಮಗೆಲ್ಲ ಈ ಥರ ಆಸೆ ನೋಡೋಕೆ, ಪಲ್ಲುಗೂ ಆಸೆ ಅವ್ರು ಆ ಥರ ಎಲ್ಲ ಮಾಡೋದನ್ನೆಲ್ಲ ನೋಡೋದಕ್ಕೆ. ಬಟ್ ಏನಂದರೆ ಕತ್ಲಾಯಿತು ಫುಲ್ಲು, ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೊರಟು. ನೋಡಿ ಈ ಪಾಪುನ ಇದು ರೆಡಿ ಆಗಿದೆಯಲ್ಲ, ಈ ಪಾಪುನ ಈ ಪಾಪು ನೋಡ್ತಾನೆ ಇತ್ತು. ನಾವು ಪಲ್ಲವಿ ಅಲ್ಲಿ ಕುತ್ಕೊಂಡು ಚೇರ್ ಮೇಲೆ ಪ್ರಸಾದ ತಿಂತಿದ್ದು. ಮತ್ತು ಅವಳಿಗೆ ಆಸೆ, ಕೆಳಕ್ಕೆ ಇಳಿಯೋಕೆ ಅವ್ರ ಅಪ್ಪ ಅಮ್ಮ ಬಿಡ್ತಾ ಇರಲಿಲ್ಲ. ಸೊ ಅವ್ಳಿಗೆ ಮಾತಾಡಿಸ್ಕೊಂಡು ವೀರ್ಗಾಸೇನ ಥರದ್ದೆಲ್ಲ ಅದು ಮಾತಾಡ್ತಾಯಿದ್ರು. ಅದನ್ನೆಲ್ಲ ಕೇಳಿಸ್ಕೊಂಡು ನಿಂತ್ಕೊಂಡಿದ್ವಿ.
ಆನಂದ ಪೂರ್ಣ ಶೋಭಾಯಮಾನ ಶಿವನ ಸ್ವರೂಪು ಈಶ್ವರ ನಾಮಕ ವೀರನಂದಿಧ್ವಜ ನಾಗಾಭರಣ ಸಮೇತವಾಗಿ ಕಠೋರ ವೀರಭದ್ರ ಕಂಡವರಿಗೆ ಕೈಲಾಸ. ಏ
ಈ ಥರ ಎಲ್ಲ ಕೇಳೋದಕ್ಕೆ ತುಂಬ ಖುಷಿಯಾಗುತ್ತೆ. ಏನೋ ಒಂಥರ ಪಾಸಿಟಿವ್ನೆಸ್ ಇರುತ್ತೆ ಮನಸ್ಸೆಲ್ಲ, ಆ ಥರ ಖುಷಿಯಾಗುತ್ತೆ ದೇವಸ್ಥಾನದ ಹತ್ರಗಳಲ್ಲಿ. ಈ ಥರ ಎಲ್ಲ ಎಲ್ಲೇ ಆಗಲಿ ವೀರಗಾಸೆದು ಏನಾದರೂ ಮಾಡ್ತಿರ್ಬೇಕಾದ್ರೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ದೇವ್ರನ್ನ ಆನೆ ಮೇಲೆ ಅಂಬಾರಿ ಥರ ಮಾಡಿಬಿಟ್ಟು ಅದರಲ್ಲೂ ಕುಣಿಸಿದ್ರು, ತುಂಬ ಇಷ್ಟ ಆಯಿತು. ಮತ್ತು ಇನ್ನೂ ಒಂದು ಆ ಸೈಡೆಲ್ಲ ದೇವರೆಲ್ಲ ಇಟ್ಟಿದ್ರು. ಬೆಳಗ್ಗಿಂದ ಎಲ್ಲ ಫುಲ್ಲು ಭಜನೆ ಕಾರ್ಯಕ್ರಮ ಅದು ಇದು ಎಲ್ಲ ಮಾಡ್ತಿರ್ತಾರೆ. ನಾನು ಸಲ್ಸಲ್ಲಿಗೆ ಬಂದಾಗ ನೋಡಿರ್ತೀನಿ. ನೋಡಿ ಅಲ್ಲಿ ತುಂಬ ರಶ್ಶು, ಕ್ಯೂನಲ್ಲಿ ನಿಂತ್ಕೊಂಡ್ಬಿಟ್ಟಿದ್ರು. ನಾವು ಓಡ್ತಾ ಇದ್ವಿ ಅಲ್ಲೇ. ಸೀದಾ ಅಲ್ಲಿಂದ ಮನೆಗೆ ಬಂದ್ವಿ. ಅಲ್ಲಿಂದ ಬಂದು ಅಡುಗೆ ಮಾಡಬೇಕಿತ್ತು. ಏನು ಅಡುಗೆ ಮಾಡಿರಲಿಲ್ಲ, ಬೇಗ ಟೈಮ್ ಆಗಿಬಿಟ್ಟಿತ್ತು. ಅಲ್ಲಿ ಪ್ರಸಾದ ಕೊಟ್ಟಿದ್ದರು, ನಾವು ತಿನ್ಕೊಂಬಂದಿದ್ವಿ. ಬೆಳಗಿಂದ ಊಟ ಎಲ್ಲ ಹಾಕಿದ್ರು, ಬಟ್ ನಾವು ಸ್ವಲ್ಪ ಲೈಟಾಗಿ ಸ್ವಲ್ಪ ತಿನ್ಕೊಂಡು ಬಂದಿದ್ವಿ. ಅಲ್ಲೇನು ಊಟ ಏನು ತಿನ್ಕೊಂಬರ್ಲಿಲ್ಲ. ಇಲ್ಲಿ ಬಂದಿದ ತಕ್ಷಣ ಬೇಗ ಅಡುಗೆ ಮಾಡೋಣ, ಅವಳಿಗೂ ಹೊಟ್ಟೆ ಹಸ್ದಿತ್ತು. ಮತ್ತು ನಮ್ಮ ಮನೆಯವರು ಬೇಗ ಬರ್ತಾರೆ ಕೆಲಸದಿಂದ ಅಂತ ಹೇಳ್ಬಿಟ್ಟು ನಾವು ಬೇಗ ಬೇಗ ಅಡುಗೆ ಮಾಡ್ತಾಯಿದ್ರೆ, ಅವಳು ನನ್ನ ಮಗಳು ಮಧ್ಯದಲ್ಲಿ ಬಂದು ಅದು ಕೊಡು, ನನಗೆ ಇದು ಕೊಡು, ಹಿಂಗೆ ಮಾಡಿಕೊಡು, ಹಂಗೆ ಮಾಡಿಕೊಡು ಅಂತ ಅಲ್ಲೇ ಟೈಮ್ ವೇಸ್ಟ್ ಮಾಡಿಸ್ತಾ ಇದ್ಲು ನನಗೆ. ಬೇಗ ಬೇಗ ಮಾಡಿಬಿಡೋಣ, ಅವ್ರು ಬರೋ ಅಷ್ಟೊತ್ತಿಗೆ ಬೈತಾರೆ, ಸಂಜೆ ಹೋಗಿದ್ದೀರಾ ಬೆಳಗ್ಗೆಯಿಂದ ಹೋಗೋದಲ್ವಾ ಕತ್ಲಲ್ಲಿ ಅಂತ ಅಂತಾರೆ ಅಂತ ನಾನು ಬೇಗ ಬೇಗ ಮಾಡ್ತಾಯಿದ್ರೆ ನನ್ನ ಮಗಳು ಇಲ್ಲ ನನಗೆ ಅದು ಮಾಡಿಕೊಡು ಇದು ಮಾಡಿಕೊಡು ಇದು ಅದು ಅಂತ ತಲೆ ತಿಂತಾನೇ ಇದ್ಲು. ಬಂದು ಕೇಳ್ತಾನೆ ಇದ್ಲು, ನನ್ನ ಎತ್ಕೋ ನನ್ನ ಎತ್ಕೋ ಅಂತ, ಅದು ಕೊಡು ಅಂತ ತುಂಬ ಹಿಂಸೆ ಇಕ್ಬಿಟ್ಲು. ಹಂಗೂ ಬೇಗ ಬೇಗ ಮಾಡಿದೆ ಅವ್ರು ಬರೋ ಅಷ್ಟೊತ್ತಿಗೆ. ಸಿಂಪಲ್ಲಾಗಿ ಏನೂ ಮಾಡ್ತಿರ್ಲಿಲ್ಲ, ಹುಳಿ ಸಾರು ಮಾಡಿಬಿಟ್ಟು ರೈಸ್ ಮಾಡಿ ಮುದ್ದೆ ಮಾಡಬೇಕಿತ್ತು ಅಷ್ಟೇ, ಬೇಗ ಆಗಲಿ ಅಂತ. ಸಾಂಬಾರೊಂದು ಆಗೋದ್ರೆ ಬೇಗ ಅಕ್ಕಿನೂ ಇಟ್ಬಿಟ್ಟೆ, ಜೊತೆಗೆ ಅನ್ನನೂ ಆಗ್ತಾಯಿರಲಿ ಅಂತ ಹೇಳ್ಬಿಟ್ಟು ಮುದ್ದೆ ಒಂದು ಬೇಗ ಮಾಡ್ಬೋದು. ಬೇಕಾದರೆ ಅವ್ರು ಬಂದಮೇಲೂ ಮುದ್ದೆ ಮಾಡಿಬಿಡ್ತೀನಿ, ಬೇಗ ಐದು ನಿಮಿಷಕ್ಕೆ ಆಗೋಗ್ಬಿಡುತ್ತೆ. ಇವತ್ತಿನ ವ್ಲಾಗ್ ಇಷ್ಟ ಆಯಿತು, ಇಷ್ಟ ಆದರೆ ಒಂದು ಲೈಕ್ ಕೊಡಿ.